Hi ಎಲ್ಲರಿಗೂ, welcome back to Nakshatra Vlogs in Kannada. ಇವತ್ತಿನ ವ್ಲಾಗ್ ಅಲ್ಲಿ ನಕ್ಷತ್ರ ನಾಮಕರಣದ ಸೆಲೆಬ್ರೇಷನ್ ಹೇಗೆಲ್ಲ ಆಯ್ತು ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾವು ಮಾಡಿದ್ದು ಇದೇ ಚೌಟ್ರಿಯಲ್ಲಿ, ನನ್ನ ಸೀಮಂತ ಕೂಡ ಇಲ್ಲೇ ಆಗಿದ್ದು. ಕೋಇನ್ಸಿಡೆನ್ಸ್ ಏನಂದ್ರೆ ನಕ್ಷತ್ರ ನಾಮಕರಣದ ದಿನ ಡೇಟ್ ಸಡನ್ ಆಗಿ ಫಿಕ್ಸ್ ಆಯ್ತು. ಎಲ್ಲೂ ಕೂಡ ಚೌಟ್ರಿ ಖಾಲಿ ಇರ್ಲಿಲ್ಲ, ಇದು ಒಂದೇ ಖಾಲಿ ಇದ್ದಿದ್ದು. ನನ್ ಸೀಮಂತ ಎಲ್ಲ ಆಯ್ತು, ಅಲ್ಲೇ ನಕ್ಷತ್ರ ನಾಮಕರಣ ಕೂಡ ಆಯ್ತು. ತುಂಬಾ ಖುಷಿ ಆಯ್ತು ನಮ್ಗೆ. ಈ ರೀತಿ ಸಿಂಪಲ್ ಆಗಿ ವೈಟ್ ಹೂವದ ಥೀಮಲ್ಲಿ ನಾವು ಮಾಡಿಸಿದ್ವಿ. ಫುಲ್ ವೈಟ್ ಆಗಿತ್ತು. ತೊಟ್ಲು ಇಂದ ಮತ್ತೆ ಬ್ಯಾಕ್ ಏನಿದೆ ಅದೆಲ್ಲ ಫುಲ್ ನಾವು ವೈಟ್ ಹೂವದಲ್ಲೇ ಮಾಡಿಸಿದ್ದು. ಈ ರೀತಿ ಪೂಜೆಯಿಂದ ನಾಮಕರಣ ಎಲ್ಲ ಸ್ಟಾರ್ಟ್ ಆಯ್ತು. ನಾನು ಹರ್ಷ ಎಲ್ಲ ಪೂಜೆ ಮಾಡಾದ್ಮೇಲೆ ಲಾಸ್ಟಲ್ಲಿ ನನ್ನ ತಮ್ಮ ಬಂದು ಮಾವ ಆಗಿರೋದ್ರಿಂದ ಪಾಪು ಹೆಸ್ರನ್ನೆಲ್ಲ ಕಿವಿಯಲ್ಲಿ ಹೇಳ್ಬೇಕು, ಇದೆಲ್ಲ ಶಾಸ್ತ್ರ ಇತ್ತು. ಆ ನಂತರ ಪಾಪುಗೆ ತೊಟ್ಲು ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಾಯ್ತು. ನಕ್ಷತ್ರ ಸ್ವಲ್ಪ ಚೆನ್ನಾಗಿದ್ಲು ಹೋದಾಗ. ಆಮೇಲೆ ಜನ ಎಲ್ಲ ಬರೋದಕ್ ಸ್ಟಾರ್ಟ್ ಆದಾಗ ಎಲ್ಲಾರು ಎತ್ಕೊಳಕ್ ಬರ್ತಾ ಇದ್ರು, ಎಲ್ಲ ಮಾತಾಡ್ಸೋದಕ್ ಬರ್ತಾ ಇದ್ರು. ಸ್ವಲ್ಪ ಇರಿಟೇಟ್ ಆಗ್ತಾ ಇತ್ತು ಅವಳಿಗೆ, ಯಾಕಂದ್ರೆ ಒಂದೇ ಸರಿ ಅಷ್ಟೊಂದ್ ಜನನ ನೋಡಿ ಎಲ್ಲ ಒಂಥರ ಅನ್ನಿಸ್ತಾ ಇತ್ತು. ಮತ್ತೆ ಎಲ್ಲಾರು ತುಂಬಾ ಮುದ್ ಮಾಡಕ್ ಬರ್ತಾ ಇದ್ರು, ಕೈ ಹಿಡ್ಕೋತಾ ಇದ್ರು. ಅವಳಿಗೆ ತುಂಬಾ ಹಿಂಸೆ ಅನ್ಸ್ತಾ ಇತ್ತು. ಮಕ್ಳಿಗೆ ಹಾಗೆ ಅಲ್ವಾ, ಸಡನ್ ಆಗಿ ಅಷ್ಟೊಂದ್ ಜನನೆಲ್ಲ ನೋಡಿದ್ರೆ ಪ್ಯಾನಿಕ್ ಆಗೇ ಆಗ್ತಾರೆ. ಸ್ವಲ್ಪ ಹೊತ್ತು ಸುಮ್ನೆ ಇದ್ಲು, ಆಮೇಲೆ ತುಂಬಾ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಹೊಟ್ಟೆ ಹಸ್ವಾಯ್ತು, ಫೀಡ್ ತಗೋಬೇಕಾಗಿತ್ತು. ಆಮೇಲೆ ಮೇಲೆ ಹೋಗಿ ರೂಮಲ್ಲಿ ಫೀಡ್ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಲು ಅವಳು. ಆಮೇಲೆ ನಾನು ಹರ್ಷನೇ ಸ್ಟೇಜ್ ಮೇಲೆಲ್ಲ ನಿಂತ್ಕೊಂಡಿದ್ವಿ. ಸ್ವಲ್ಪ ಹೊತ್ತು ನಮ್ಮ ಅತ್ತೆ ಮತ್ತೆ ಹರ್ಷ ನಿಂತ್ಕೊಂಡಿದ್ರು. ಪಾಪು ಇದ್ದಿದ್ದೆ ಕಡಿಮೆ ಆಯ್ತು ಸ್ಟೇಜ್ ಮೇಲೆ. ನಕ್ಷತ್ರಗೆ ಸ್ಟಾರ್ಟಿಂಗ್ ಪೂಜೆಲಿ ಈ ರೀತಿ ಲಂಗ ಬ್ಲೌಸ್ ಹಾಕಿದ್ದೆ. ಇದನ್ನ ನಾನು ಬ್ಯಾಂಗ್ಳೂರಲ್ಲಿ ತಗೊಂಡಿದ್ದು. ಇದನ್ನ ಆಲ್ರೆಡಿ ಸ್ಟಿಚ್ಡ್ ಆಗಿರೋದನ್ನ ನಾನು ತಗೊಂಡಿದ್ದು. ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು ನಕ್ಷತ್ರ ಅದ್ರಲ್ಲಿ. ಇವಾಗ ಮಾವ ಏನು ಅವ್ರು ಬಂದು ಶಾಸ್ತ್ರ ಎಲ್ಲ ಮಾಡ್ಕೊಡ್ಬೇಕಾಗಿತ್ತು. ಹರ್ಷ ಫಸ್ಟ್ ನನ್ ಕಿವಿಲಿ ಮಗು ಹೆಸ್ರು ಹೇಳಿ, ನಾನು ಭುವನ್ ಕಿವಿಯಲ್ಲಿ ಹೇಳಿ, ಆ ನಂತರ ನನ್ನ ತಮ್ಮ ಪಾಪು ಕಿವಿಲಿ ಹೇಳ್ಬೇಕಿತ್ತು. ಇದು ಶಾಸ್ತ್ರ ಆಗಿತ್ತು. ಅಲ್ಲಿ ತುಂಬಾ ಚೆನ್ನಾಗಾಯ್ತು ಪೂಜೆ ಎಲ್ಲ ನೀಟಾಗಿ. ಎಲ್ಲ ಪೂಜೆ ಆದ್ಮೇಲೆ ಮಗುಗೆ ತೊಟ್ಲು ಶಾಸ್ತ್ರ ಸ್ಟಾರ್ಟ್ ಮಾಡಿದ್ವಿ. ಹೆಸರು ಹೇಳುವಾಗ್ಲೂ ಕಿವಿಯಲ್ಲಿ ನಕ್ಷತ್ರ ತುಂಬಾ ಅತ್ಲು, ಅವಳಿಗೆ ತುಂಬಾ ಇರಿಟೇಟ್ ಆಗ್ತಾ ಇತ್ತು ಎಲ್ಲ. ಪೂಜೆ ಎಲ್ಲ ಆದ್ಮೇಲೆ ಹಿರಿಯರು ಆಶೀರ್ವಾದ ಎಲ್ಲ ತಗೊಂಡ್ವಿ. ಹಾಗೆ ಪಾಪುನೂ ಕೂಡ ಅಜ್ಜಿ ತಾತ ಎಲ್ಲ ಎತ್ಕೊಂಡು ಆಶೀರ್ವಾದ ಮಾಡಿದ್ರು. ಹಾಗೆ ಬಂದವರೆಲ್ಲರೂ ಕೂಡ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ರು.
ಪೂಜೆ ಎಲ್ಲ ಆದ್ಮೇಲೆ ತೊಟ್ಲು ಶಾಸ್ತ್ರ ಸ್ಟಾರ್ಟ್ ಮಾಡಿದ್ವಿ. ಐದು ಜನ ಅತ್ತೆದಿರು ಬಂದು ತೊಟ್ಲು ಶಾಸ್ತ್ರನ ನೆರವೇರಿಸ್ಕೊಟ್ರು. ಎಲ್ಲಾರು ಬಂದು ಸ್ಟೇಜ್ ಮೇಲೆ ಈ ರೀತಿ ನಿಂತ್ಕೊಂಡು ಫಸ್ಟ್ ಅದೇನು ಗುಂಡ್ಕಲ್ನ ಇರುತ್ತೆ ಅದನ್ನ ಕೆಳಗಿಂದ ಕೊಟ್ಟು ತೊಟ್ಲೊಳಗೆ ಮಲಗಿಸಿ ಮಗು ತರ ಅದನ್ನ ಫಸ್ಟ್ ಎಲ್ಲ ಶಾಸ್ತ್ರ ಆದ್ಮೇಲೆ ಅಜ್ಜಿ ಬಂದು ಈ ರೀತಿ ತೊಟ್ಲಿಂದ ಗುಂಡ್ಕಲ್ನ ಎತ್ತಿ ಆ ನಂತರ ಪಾಪುನ ಮಲಗಿಸೋದು. ಎಲ್ಲಾರು ಸೇರಿ ತುಂಬಾ ಚೆನ್ನಾಗಿ ನೆರವೇರಿಸಿದ್ರು ಅಂತಾನೆ ಹೇಳ್ಬೋದು.
ತೊಟ್ಲು ಶಾಸ್ತ್ರ ಎಲ್ಲ ಆದ್ಮೇಲೆ ನಕ್ಷತ್ರನ ಈ ರೀತಿ ಕೂಡ್ಸಿ ಒಂದ್ ಸ್ವಲ್ಪ ಫೋಟೋ ಶೂಟ್ ಮಾಡಿಸಿದ್ವಿ. ನಕ್ಷತ್ರಗೆ ಯಾರು ಜಾಸ್ತಿ ಹತ್ರ ಏನೂ ಇಲ್ಲ ಅಂದ್ರೆ ಆರಾಮಾಗಿರ್ತಿದ್ಲು. ಯಾರಾದ್ರೂ ಸ್ವಲ್ಪ ಜಾಸ್ತಿ ಜನ ಕ್ರೌಡೆಡ್ ತರ ಅನ್ಸಿದ್ರೆ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾ ಇದ್ಲು. ಸೊ ನಾವ್ ಅಷ್ಟೇ ಇದ್ದು ಸ್ವಲ್ಪ ಫೋಟೋ ಶೂಟ್ ಮಾಡಿಸಿದ್ವಿ ನಕ್ಷತ್ರಗೆ. ಚೆನ್ನಾಗಿ ಕೂತ್ಕೊಂಡು ಫೋಟೋ ಎಲ್ಲ ಇಡಿಸ್ಕೊಂತಾ ಇದ್ಲು. ತುಂಬಾ ಖುಷಿ ಆಯ್ತು ನಮ್ಗೆ. ಇದು ನೆಕ್ಸ್ಟ್ ಡ್ರೆಸ್ ಹಾಕಿದ್ದು ನಾನು, pink colour frock with pink colour hair band ಮತ್ತೆ ಪಿಂಕ್ ಶೂಸ್ ಹಾಕಿದ್ದೆ ನಾನು. ಇದು naming ceremony ಬೋರ್ಡ್ ಮಾಡಿಸಿದ್ದು ನಾವು ನಕ್ಷತ್ರ ಫೋಟೋನ, ಲಿಟಲ್ ಪ್ರಿನ್ಸೆಸ್ ನಕ್ಷತ್ರ ಅಂತ. ಈ ರೀತಿ ಸ್ಟಾರ್ಟಿಂಗ್ ನಾವು ಕವರ್ ಮಾಡಿಸಿದ್ವಿ. ಆಮೇಲೆ ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ನಾವು ಅದನ್ನ ರಿವೀಲ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಡೆಕೋರೇಷನ್ ಎಲ್ಲ. ಇನ್ನು ಮನೆಗೆ ಬಂದು ನಕ್ಷತ್ರಾಗಿ ಗಿಫ್ಟ್ಸ್ ಎಲ್ಲ ನೋಡಿ ಎಲ್ಲ ಅನ್ಪ್ಯಾಕ್ ಮಾಡಿ ಅದೊಂದು ಸಂಭ್ರಮ ಆಯ್ತು ನಮ್ಗೆ ಎಲ್ಲ ಮಾಡೋಷ್ಟ್ರಲ್ಲಿ. ಚೆನ್ನಾಗಿತ್ತು. ನಕ್ಷತ್ರ ತುಂಬಾ ಟಾಯ್ಸ್, ಡ್ರೆಸ್ಸಸ್, ಸಿಲ್ವರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲ ನೋಡ್ಕೊಂಡು ಖುಷಿ ಪಟ್ವಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಕ್ಷತ್ರಗೆ ಏನೆಲ್ಲ ಗಿಫ್ಟ್ ಬಂದಿತ್ತು ಅಂತ ಕೂಡ ಮಾಡ್ತೀನಿ. ಸೊ ಇದೆಲ್ಲ ನಾವು ಫೋಟೋಶೂಟ್ ಮಾಡಿಸ್ಕೊಂಡಿದ್ದು ನಕ್ಷತ್ರ ಜೊತೆ. ನಕ್ಷತ್ರ ಮೇಲೆ ಚೆನ್ನಾಗಿ ಮಲ್ಕೊಂಡು ಆರಾಮಾಗಿ ಟೂ ತ್ರೀ ಅವರ್ಸ್ ಆದ್ಮೇಲೆ ಕೆಳಗ್ ಬಂದ್ಲು ಫ್ರೆಶ್ ಅಪ್ ಆಗಿ. ಅವಾಗ ನಾವು ಇದು ಫೋಟೋಶೂಟ್ ಎಲ್ಲ ಮಾಡಿಸಿದ್ದು. ಸ್ಟಾರ್ಟಿಂಗ್ ಅಲ್ಲಿ ಜಾಸ್ತಿ ಇಡ್ಸ್ಕೊಳ್ಳೋದಕ್ಕಾಗಿಲ್ಲ, ಪಾಪ ಅವಳಿಗೆ ತುಂಬಾ ನಿದ್ದೆ ಬಂದ್ಬಿಟ್ಟಿತ್ತು, ನಿದ್ದೆ ಟೈಮ್ ಆಗಿತ್ತು. ಅದಕ್ಕೆ ಮೇಲೆ ಮಲ್ಕೊಂಡ್ಬಿಟ್ಟಿದ್ಲು ಅವಳು ಮೇಲ್ಗಡೆ ರೂಮಲ್ಲಿ ನಮ್ಮಮ್ಮ ಜೊತೆ. ಸೊ ತುಂಬಾ ಚೆನ್ನಾಗಾಯ್ತು ಅಂತಾನೆ ಹೇಳ್ಬೋದು.
ಇನ್ನು ನಮ್ಮ ಮಗಳಿಗೆ ನಾವು ನಕ್ಷತ್ರ ಅಂತ ಹೆಸರಿಟ್ಟಿದ್ದು. ನಕ್ಷತ್ರಗೆ ನಾ, ನೀನು ಈ ಮೂರು ಲೆಟರ್ಸ್ ಬಂದಿತ್ತು. ನಾವು ಈ ಬರ್ತ್ ಟೈಮಿಂಗ್ಸ್ ಮತ್ತು ಅದು ರಾಶಿ ಏನು ಬಂದಿರುತ್ತೆ ಅದ್ರ ಪ್ರಕಾರ ಆ ಮೂರು ಲೆಟರ್ನ ಕೊಟ್ಟಿದ್ರು. ನಾವು ಅದ್ರ ಪ್ರಕಾರನೇ ಇಟ್ವಿ. ಯಾಕಂದರೆ ನಾವೆಲ್ಲ ಅದನ್ನು ಒಂದು ಸ್ವಲ್ಪ ನಂಬೋದ್ರಿಂದ ಅದನ್ನೇ ಚೂಸ್ ಮಾಡಿದ್ವಿ, ಆ ಲೆಟರಿಂದ ಬಂದಿರೋದನ್ನೇ. ನಾ ಅಂತ ಬಂದಿದ ತಕ್ಷಣ ಹರ್ಷ ಅಂತೂ ಫಿಕ್ಸ್ ಆಗೋದ್ರು, ನಕ್ಷತ್ರ ಅಂತಾನೆ ಇಡಬೇಕು ನನ್ನ ಮಗಳಿಗೆ ಅಂತ. ನಕ್ಷತ್ರ ಅಂತ ಸೆಲೆಕ್ಟ್ ಆಗಿದ್ರು. ಆದರೂ ತುಂಬ ಹೆಸ್ರನ್ನೆಲ್ಲ ಹುಡ್ಕೋದಕ್ಕೆ ಟ್ರೈ ಮಾಡಿದೆ ನಾನು, ಯಾವುದಾದ್ರೂ ಇನ್ನೂ ಚೆನ್ನಾಗಿರತ್ತಾ ಅಂತ. ಬಟ್ ಹರ್ಷ ಅಂತೂ ಇಲ್ಲ, ನಕ್ಷತ್ರನೇ ಇಡೋಣ ಚೆನ್ನಾಗಿದೆ ಅಂತ. ಸೊ ಅದನ್ನೇ ಫೈನಲೈಸ್ ಮಾಡಿದ್ವಿ. ಇವಾಗೆಲ್ಲ ಬೇಗ ಕೊಡಬೇಕಾಗತ್ತೆ, ಪಾಪು ಹುಟ್ಟಿದ ಒಂದು ವೀಕ್ಗೆನೆ ನಾವು ಬರ್ತ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸ್ಬೇಕಾಗತ್ತೆ. ಸೊ ನಾವು ಇವಾಗೆಲ್ಲ ಬೇಗ ಹೆಸರನ್ನ ಸೆಲೆಕ್ಟ್ ಮಾಡಬೇಕು. ಫಸ್ಟೆಲ್ಲ ತುಂಬ ಟೈಮ್ ತೊಗೊಂಡು ಒಂಬತ್ತನೇ ತಿಂಗಳಲ್ಲಿ ಹೆಸರಿಡುವಾಗ ಸರ್ಚ್ ಮಾಡ್ತಾ ಇದ್ವಿ. ಆದರೆ ಇವಾಗ ಫಸ್ಟೇ ರೆಡಿಯಾಗಿರಬೇಕು ಅಂತ ಅನಿಸುತ್ತೆ.
ನಕ್ಷತ್ರ ಮುಡಿ ಕೊಡೋ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ. ಯಾರೆಲ್ಲ ಮಿಸ್ ಮಾಡಿದ್ದೀರೋ ತಪ್ಪದೆ ಹೋಗಿ ನೋಡಿ. ಅದು ಕೂಡ ತುಂಬ ಶಾಸ್ತ್ರಗಳೊಂದಿಗೆ ತುಂಬ ಚೆನ್ನಾಗಿ ನಡೆದಿದೆ.
ಸೊ ನೋಡಿದ್ರಲ್ಲ, ಇದಿಷ್ಟು ಆಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. Until then take care. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಆಗ್ತಿರುವಂಥ ಮಿನಿ ವ್ಲಾಗ್ನ ಕೂಡ ಮರೀದೆ ಮಿಸ್ ಮಾಡ್ದೆ ನೋಡಿ. ಸೊ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. Until then take care. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.